ರೇವಣಸಿದ್ದೇಶ್ವರ ಅವರ ಹಿಸ್ಟ್ರಿ ಹೇಳ್ತಾರೆ ಅಜ್ಜರು, ಕೇಳೋಣ ಬನ್ನಿ. ಅಣ್ಣಾರ, ನಿಮ್ಮ ಹೆಸರೇನ್ರಿ?
ನಾನು ಗದಗ ಅಲ್ಲಿ ಒಂದು ಶಿಕ್ಷಣ ಕಲಿತಿದ್ದೆ ಗದಗನ್ಯಾಗ.
ಹಾ.
ಗದಗ ಪುಟ್ಟರಾಜ ಶಿಷ್ಯನಾದ ರಾಮಚಂದ್ರ ಭಜಂತ್ರಿ ಅವರು Ratkal.
ಹಾ, Ratkal revaggi, revaggi ಏನ್ರಿ? ಈ ದೇವಸ್ಥಾನ ಬಗ್ಗೆ ಹೇಳ್ರಿ ಒಂದ್ ಸ್ವಲ್ಪ.
ದೇವಸ್ಥಾನ ಬಗ್ಗೆ ರೇವಣಸಿದ್ದೇಶ್ವರ ಅವರು ಒಂದು ಹಿಂದಿನ ಕಾಲದಲ್ಲಿ ಕೊಲ್ಲಿಪಾಕ ಅಂತೇಳಿ, ಕೊಲ್ಲಿಪಾಕ ಒಂದು ಮಾಯಿ ಅಂತ.
ರೇವಣಸಿದ್ದೇಶ್ವರ. ಕೊಲ್ಲಿಪಾಕ್ರಿ. ಹಾ.
ಕೊಲ್ಲಿಪಾಕ ಅವರು ಕೊಲ್ಲಿಪಾಕದಲ್ಲಿ ಸೋಮೇಶ್ವರ ಲಿಂಗದಲ್ಲಿ ಪೀಠ ಅವರಲ್ಲಿ ಹುಟ್ಟಬೇಕಾಗಿತ್ತು.
ಅಲ್ಲಿ ಹುಟ್ಟಿದ್ರಿ? ಹಾ.
ಅವ್ರು ಯಾಕೆ ಹುಟ್ಟಬೇಕಾಗಿತ್ತು ಅಂದ್ರ ಮಾಯಿ ಒಂದು ಮಾಯಿನ ಊರ ಸ್ವಲ್ಪ ನೆನಪಗಡೆ ಬರಲ್ದು.
ಹಾ. ಹಾ.
ಆ ಮಾಯಿ ಊರ ಮಾಯಿ ಏನದ, ಛತ್ತೀಸ್ಗಢ ದೇವತರಿಗೆ ಅವ್ರಿಗೆ ಒಂದು ಅಹಂಕಾರನಿಂದ ದುರಹಂಕಾರ ಮೆರಲಾಗತ್ತಿದ್ರು.
ಹಾ. ಹಾ.
ಅವರು ಏನದ, ನಾನು ದೊಡ್ಡಕ್ಕಿ, ನಾನು ಮೀರಿದ ಗಡಿ ಅಂತೇಳಿ ಅವ್ರ ಅಹಂಕಾರ
ಸ್ವಾಮಿರೇ ಬರ್ರಿ. ಹಾ, ಹೇಳ್ರಿ ಹೇಳ್ರಿ.
ಜನಿಸಿ ನಾನು ನಮ್ಮ ಅಹಂಕಾರಕ್ಕಾಗಿ ಇದು ನಡೆದಾಗ ಅಲ್ಲಿ ಭೂಲೋಕ ಅಲ್ಲಿ ದೇವಲೋಕದಲ್ಲಿ ವಿಚಾರಣೆ ಮಾಡಿದ್ರು ಪರಮೇಶ್ವರ.
ಹಾ.
ಪರಮೇಶ್ವರ ಅವ್ರಂದ್ರು, ಇದು ಯಾಕಪ್ಪ ಅವರು ಅಹಂಕಾರ ನಡೆದದ, ಮಕ್ಕಳು ದುರಂಕಾರ ರಾಕ್ಷಸು ಅವರು ಜನಕ್ಕೆ ಬಹಳ ಪೀಡ್ಲತ್ತಾರ ಕಾಡ್ಲತ್ತಾರ, ಮತ್ತೆ ಹೆಂಗ್ ಮಾಡೋಕು ಅಂತಂದಾಗ ಆ ಪರಮೇಶ್ವರ ಅಂದ, ನಾನೇ ಹೋಗ್ಬೇಕಾಗ್ಯದ, ಮತ್ತೆ ನಾನು ಒಂದು ರೇವಣೇಶ್ವರ
ಹ್ಮ್.
ಹೋಗಿ ಅದು ಸರಿ ಮಾಡ್ತೀನಿ.
ರೇಣುಕಾಚಾರ್ಯ ಮತ್ತೆ ಭಕ್ತರು ಬಹಳ ಅತ್ಯಾಚಾರ ನಡೆದದ, ರಾಕ್ಷಸರನ್ನು ಬಹಳ ದುರಂಕಾರ ನಡೆದದ, ಅದ್ರ ಮರ್ತೆ ಬಹಳ ಕೆಟ್ಟ ನಡೆದದ, ರಾಕ್ಷಸ ಬಹಳ ಹತ್ಯಾವ, ಅದಕ್ಕೆ ರಾಕ್ಷಸ ತಿನ್ನವದು ಗೊಣಗಿ ಅಂತ ಮಹೇಶ್ವರ ಅಂತ ಊರು, ಮಹೇಶ್ವರ ಅಂತ ರಾಕ್ಷಸ ಅದ, ಅದಕ್ಕೆ ಮನಸ್ಬೇಕು, ನಾವು ಜಗಸ್ಸ ನೋಡ್ಬೇಕು, ಉದ್ಧಾರ ಮಾಡಬೇಕು, ಇಲ್ದ್ರ ಹಿಂಗಾದ್ರೆ ಜಗ ಪರಾಳ ಆಗ್ತದ, ನಾನು ಹ್ಯಾಂಗ್ ಮಾಡ್ಕಂತ ಪರಮೇಶ್ವರ್ ಅವ್ರು ಏನ್ ಮಾಡಿದ್ರು, ನಾನು ಪರಮೇಶ್ವರ್ ಅಂತ ಹೇಳ್ಕೋದ್ಕಿಂತ ರೇವಣೇಶ್ವರ ರೇಣುಕಾಚಾರ್ಯ ಅಂತೇಳಿ ನಾನು ಒಂದು ಅವತಾರ ಪುರುಷನಾಗಿ ಹೋಗ್ತೀನಿ ಅಂತ ಹೇಳ್ದ.
ಹ್ಮ್. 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 ಹಾ. ಹ್ಮ್. ಹೌದೇನ್ರಿ?
ಪರಮಾತ್ಮನೇ ರೇವಣಸಿದ್ದಪ್ಪನ ರೂಪ ಬಾಲ.
ಪರಮಾತ್ಮನೇ ಅವರು, ಪರಮಾತ್ಮನೇ ನಾನು ರೇಣುಕಾಚಾರ್ಯಾಗಿ ಸೋಮೇಶ್ವರ ಲಿಂಗಪೀಠನಾಗಿ ನಾನು ಹುಟ್ಟಿ ಬರ್ತೀನಿ ಅಂತೇಳಿ ಅವರು ಹುಟ್ಟಿ ಬಂದ್ರಲ್ಲಿ.
ಹ್ಮ್. ಅಲ್ಲಿ ಹುಟ್ಟು ಬಂದಾರ್ರಿ ಕೊಲ್ಲಾಪುರದಲ್ಲಿ. ಹಾ.
ಕೊಲ್ಲಾಪುರದಲ್ಲಿ ಹುಟ್ಟಿ ಅವ್ರು ಎಲ್ಲಿಗೆ ಬಂದರು, ಇಲ್ಲಿ ಮಾಯಿ ಊರು
ಮಾಯಿ ಊರ?
ಯಾವ್ರಿ ಅಂದ್ರಿ ಅಪ್ಪರ?
ಕೊಲ್ಲಾಪುರ ಮಹಾಲಕ್ಷ್ಮಿ.
ಕೊಲ್ಲಾಪುರ
ಮಹಾಲಕ್ಷ್ಮಿ.
ಮಾಯಿ ಅಂದ್ರೆ ಕೊಲ್ಲಾಪುರ,
ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಅವರು ಅವ್ರ ಹತ್ತಿರ
ಹಾ.
ಕೊಲ್ಲಿಪಾಕ
ಹೋದ್ರು. ಅವರು
ಹಾ.
ಸಿದ್ದಪ್ಪ ಅಂದ್ರೆ ಕೊಲ್ಲಿಪಾಕ.
ಅವ್ರ ಹತ್ತಿರ ಕೊಲ್ಲಿಪಾಕ ರವಣೇಶಿದ್ದೇಶ್ವರು
ಹ್ಮ್.
ಅಲ್ಲಿ ಹುಟ್ಟಿ ಈ ಕಡೆ ಬಂದ್ರು.
ಕೋಲ್ಹಾಪುರ ಮಾಯಿ ಮೇಲೆ ಹೋದ್ರು.
ಹಾ.
ಕೋಲ್ಹಾಪುರ ಮಾಯಿ ಮೇಲೆ ಹೋಗಿ, ಏನ ಮಾಯಿ ನೀನು ಇಷ್ಟೆಲ್ಲ ಅಂಕರ್ ದುರಂಕರ್ ಮಾಡಬೇಡ, ಸರಿ ಅಲ್ಲ, ಏ ನೀನ್ ಯಾವನು ಅಂದ್ರು ಅವ್ರು.
ಹಾ.
ನೀನ್ ಎಂತ, ನಾನು ಎಂಥ ದೇವ್ರ ಬಳಿ ನಾನು ಏನು ತಿಳಿದಿಲ್ಲ, ನಿನಗೇನು ಏನು ತಿಳಿಯಲ್ಲ ಅಂದಾಗ ಆ ಮಲಿಯ ಒಳಗೆ ಇಸ ತುಂಬ್ಕೊಂಡು ಕೂತಿರೋರು ಮಲಿ.
ಹ್ಮ್. ಹ್ಮ್.
ಆ ಮಲಿ ಕುಡಿ ನಂದು ನಿನ್ ನೋಡಕ್ ಶಕ್ತಿ ಇಲ್ಲ ಅಂತಂದ್ರು.
ಹಾ.
ಆ ಅವರು ಅಂದ್ರು, ನಿನ್ನ ಮಲಿ ಯಾಕ ನಿನ್ನ ಪೂರ ಹಿಂಡಿ ಪೂರ ಬಿಟ್ಟು ನೀನು ಪೂರ ಸುಟ್ಟು ಬೂದಿ ಮಾಡ್ತೀರಿ ಕರೆ, ನನಗೆ ಎದುರು ಆಗ್ಬೇಡ, ನಾನು ಬೂದಿ ಬಡಕಿದ್ದೀನಿ.
ಕೇಸಿಂದ ಭಸ್ಮ ಮಾಡಿ
ಅರೇ ಎಂತೆಂಥವ್ರು ನಾನು ಹೆಣ್ಣಿನ ಕಾಲ ಸೋತ್ ಹೋಗ್ಯಾರು, ನೀನ್ ಯಾವ ಲೆಕ್ಕ ಅಂತ ಹೇಳಿದ್ರು.
ಹಾ, ಯಾರು ರೇವಣಸಿದ್ದೇಶ್ವರ?
ಇವರು ಇಕ್ಕಿ ಮಾಯಿ ಅಂದ್ರು.
ಮಾಯಿ. ಹಾ.
ಆಕಿ ಕುಂತು ಪೂರಾ ಭಸ್ಮ ಮಾಡಿ ಎತ್ತಿ ಎಲ್ಲಿ ಮಾಯಿ ಅಂದ್ರೆ ನಿನ್ನ
ಕೋಲ್ಹಾಪುರ, ಕೋಲ್ಹಾಪುರ ಕೊಲ್ಲಿಪಾಕ ಕೋಲಾಪುರ, ಅದು ಕೋಲಾಪುರ ರೀ.
ಹಾ.
ಇವ್ರು ಕೊಲ್ಲಿಪಾಕ, ಅವ್ರು ಕೋಲಾಪುರ.
ಹಾ.
ಅವ್ರು ಅಂದಾಗ ಅವ್ರು ಏನಂದ್ರು, ನಾಲ್ಲ ನೀನು ಭಾಳ ನನ್ ಸರಿಯಲ್ಲ ನೋಡು ಅಂತಂದಾಗ ಆ ಹೆಬ್ಬಟ್ಟನ ಹಚ್ಚಿ ಮಲಿಗೆ ಹಚ್ಚಿದ್ರ ಜುರ್ರನ್ ಜಗ್ಗಿ ಬಿಡೋ ಸಿದ್ಧ ಬಿಡೋ ಸಿದ್ಧ ನಾನು ಸೋತೆ ಅಂತ ಹೇಳಿದ್ರು.
ಹ್ಮ್. ಹಾ.
ಆದ್ರೆ ನಾನು ಸೋತೆ ಅಂದಾಗ ಇನ್ನ ಎಲ್ಲಿ ಸೋಲ್ತಿದೆ ಅಂತೇಳಿ ಮುಂದೆ ನಡೆದಾಗ ಬೆನ್ನ ತೊಂಟಿರು ಅವ್ರು.
ಹ್ಮ್.
ನಿನ್ ಗೂಡು ಬಿಡಲ್ಲ, ನಿನ್ ಬೆನ್ನ ಬಿಡಲ್ಲ ಅಂತ ಬೆನ್ನ ತೊಂಟಾಗ ಹೋಗು, ನನ್ಗೆ ಯಾಕೆ ಅಣಗ್ತಿ ಹೋಗು, ಸುಟ್ಕೊಂಡು ಬೂದಿ ಆಗ್ಬಿಡ ಹೋಗಂತ ಕೇಳಿದಾಗ ಅವತ್ತು ರೇವಣಸಿದ್ದರು ಏನ್ ಮಾಡಿ ಸುಟ್ರು, ಆ ಮಾಯಿಗೆ ಸುಟ್ರು.
ಹ್ಮ್. ಹ್ಮ್. ಹ್ಮ್.
ಸುಟ್ಟು ಆ ಬೂದಿಯನ್ನ ಮೈ ತುಂಬ ಹಚ್ಕೊಂಡ್ರು. ಮೈ ತುಂಬ ಹಚ್ಕೊಂಡು ಆ ಈಗೆಲ್ಲಿದೆ ಮಾಯಿ ಅಂತ ಕೇಳಿದ, ನಿನ್ನ ಮೈಯೆಲ್ಲ ಸಂದಿನಾಗೆಲ್ಲ ಇದ್ದೀನಿ ಮತ್ತೆ ಅಂದ್ರು.
ಹ್ಮ್. ಹಾ.
ನಿನ್ನ ಮೈ ತುಂಬ ಇಲ್ಲೇ ಇದ್ದೀನಿ ಅಂದ್ರು.
ಹ್ಮ್.
ನಾನು ಅವ್ರು ಅನಿಸಿದ್ರೆ ಏನಂದ್ರು, ನಾನು ಈ ತರ ನೀನು ಯಾವಾಗ ನಾನು ಬೆನ್ನು ಬಿಡಲ್ಲ ಅಂದಾಗ, ನಾನು ಮೈ ತುಂಬ ಸೇರಿದಂದಾಗ ನೀನು ಬಾ ನನ್ನ ಸಂಗಡ.
ಇಲ್ಲಿಗೆ ಯಾವಾಗ ಬಂದ್ರಿ?
ಆ
ಇಲ್ಲಿಗೆ ಯಾವಾಗ ಬಂದ್ರಿ ರೇವಣಸಿದ್ದೇಶ್ವರ?
ಇಲ್ಲಿಗೆ ಅವಾಗ ಭಾಳ ಕಾಲದಲ್ಲಿ ಬಂದ್ರು. ಅವಾಗಿಂದ ಈ ಕಡೆ ನಡ್ಕೋತಾ ಅಲ್ಲಿ ಆ ಊರು ಈ ಊರು ಜಗತ್ತಿಗೆ ಮಾಯಿ ಹಿಂದೆ ಬೆನ್ನತ್ ಬಂದಾಗ ಅವರು ನೋಡ್ಕೋತಾ ಆ ದೇಶ ಈ ದೇಶ ಎಲ್ಲ ಉದ್ಧಾರಕ್ಕಾಗಿ ಬಂದ್ರಿ. ಅವ್ರು ಬಂದು ಅಲ್ಲಿ ರಟ್ಕಲ್ಗೆ ಬಂದು ಇಳಿದ್ರು.
ಹ್ಮ್.
ಅವ್ರು ರಟ್ಕಲ್ಗೆ ಬಂದವ್ರು ಗಾಣಿಗರ ಮನ್ಯಾಗ ಒಂದು ಗಾಣ ಹೊಡೆದ್ರಿ, ಅಲ್ಲಿ ದುಡಿದ್ರು, ಅಲ್ಲಿ ದುಡಿದ್ರಿ.
ಹಾ. ಹ್ಮ್. ಅಲ್ಲಿ ದುಡ್ದ್ರ?
ದುಡಿದ್ರ ಅಲ್ಲಿ ಗಾಣಿಗರ ಮನ್ಯಾಗ ರಟ್ಕಲ್ದಾಗ ದುಡ್ಲಾ ತಿರಿದು ಗಾಣ ಅದ ರೀ ಈಗ ಸದ್ಯಕ್ಕೆ ಅಲ್ಲಿ ದುಡ್ದಾರಿ.
ಹ್ಮ್. ಹಾ.
ದುಡ್ದು ಗಾಣ ಹೊಡೆದು ಅವ ಏನ್ ಮಾಡ್ಯಾನ, ಒಂದ್ಸಲ ಹೊಲಕ್ಕೆ ಹೋಗ್ಯಾರ ಎಲ್ಲರೂ. ಹೊಲಕ್ಕೆ ಹೋದಾಗ ಒಂದು ಎತ್ತರ ಹಿಂಗೆ ಅಂತರಲ್ಲಿ ನಿಂತ ಪೂಜೆ ನಡ್ದದ, ಗಂಟೆ ಪಿಂಟಿ ಒಳಗೆ ಪೂಜೆ ನಡ್ದದ.
ಹಾ. ಹಾ.
ಅವ್ರು ಏನೋ ಬಂದು ಕಿಟಕಿಯ ನೋಡ್ಯಾರ. ನೋಡಿದ್ಗಳ ಆಹಾ ಸಾಕ್ಷಾತ್ ಪರಮಾತ್ಮಾರ ಇವ್ರು ನಮ್ಮಲ್ಲಿ ದುಡ್ಲತ್ತಾರ ಅಂತ ಕಾಲಕ್ಕೆ ಬಿದ್ದು, ಅಪ್ಪ ನೀನು ನಾವು ನೀವು ಸಾಕ್ಷಾತ್ ಪರಮಾತ್ಮ ಇದ್ದಿ, ನೀನು ಈ ತರ ನಮ್ಮಲ್ಲಿ ದುಡಿಯೋದಲ್ಲ ಅಂತೇಳಿ ಅವರು ಗಾಣಿಗರು ಕಲ್ಶೆಟ್ಟಿ ಅಂತ ಗಾಣಿಗರು ಅವರೆಲ್ಲ ಕಲ್ಶೆಟ್ಟಿ ಕಲ್ಶೆಟ್ಟಿ ಗಾಣಿಗರು ಅಂತಾರ.
ಹ್ಮ್.
ಒಳಗಡೆ ಮಾಡ್ರಿ ಇದು
ದೊಡ್ಡದ ಅದ ಅಂತಲ್ರಿ, ದೊಡ್ಡದು.
ದೊಡ್ಡದು ಅದ ಅಂತ ನಾನು ನೋಡಿದ್ದಿಲ್ಲ, ಅದು ಏನು ಕೇಳಿದಿಲ್ಲ. ಈಗ ಇದು ಗಾಣಿಗರ ಮಂದಿರದಾಗ ಅವ್ರು ನೋಡಿದಾಗ ಅವರು ರೇವಣಸಿದ್ಧರು ಹೋಗ್ತೀನಿ ಅಂತೇಳಿ ಅವ್ರ ಭಕ್ತರು.
ಆ ಕಡೆ ಅದ ರೀ.